ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಕಮೆಂಟ್ ಮಾಡಿದಂತ ನನ್ನೆಲ್ಲ ಸ್ನೇಹಿತರಿಗೂ ಕೂಡ ಹೃದಯಪೂರ್ವಕ ವಂದನೆಗಳು. ಬರ್ತ್ಡೇ ವಿಶ್ ಮಾಡಬೇಕಾಗಿತ್ತು. ಸೊ ಬೆಳಗಿನ ವಿಡಿಯೋದಲ್ಲಿ ನಾನು ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ಗಣೇಶನ ಹಬ್ಬ ಇರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು. ಸೊ ಅದರಿಂದ ಈಗ ಸಪ್ರೇಟ್ ಒಂದು ವಿಡಿಯೋ ಮಾಡಿ ನಾನು ಅನೀಶ್ ಪುಟ್ಟಾಗ ವಿಶ್ ಮಾಡಾತೀನಿ. ಹಂಗ ನನಗೆ ಆಪ್ತರಾದ ವೀಣಾ ಮುದ್ಗಲ್ ಅವರ ಅಳಿಯನಾದ ಅನೀಶ್ ಪುಟ್ಟ ಅಂದ್ ಇವತ್ತು ಹುಟ್ಟಿದಬ್ಬ ಐತ್ರಿ. ಹಂಗಾಗಿ ಎಲ್ಲರೂ ಅವನಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನ ಈ ವಿಡಿಯೋ ಮುಖಾಂತರ ಸಲ್ಲಿಸೋಣ. ಹಂಗ ಸ್ನೇಹಿತರೆ, ಬಂದ ನಿಮ್ಮ ಹತ್ರ ನಾ ವಿನಂತಿ ಮಾಡ್ಕೋತೀನಿ, ಕಮೆಂಟ್ ಮಾಡುವಂತ ನೀವೆಲ್ಲರೂ ಯಾವ ಊರಿಂದ ಮಾಡ್ತೀರಿ ಕಮೆಂಟ್ ಮತ್ತ ನಿಮ್ಮ ಹೆಸರನ್ನ ದಯಮಾಡಿ ಕಮೆಂಟ್ನಾಗ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ಶುರುವಾಗಿ ಒಂದ್ ವರ್ಷ ಆಗಕ್ ಬಂತ. ನನಗ ಫಸ್ಟ್ ವಿಡಿಯೋದಿಂದಲೂ ಕಮೆಂಟ್ ಮಾಡ್ತಾ ಇರುವಂತ ದಾನೇಶ್ವರಿ ಶಿಗ್ಲಿ ಹಿರೇಮಠ ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸ್ತೇನೆ. ಅವರು ಪ್ರತಿ ಒಂದು ವಿಡಿಯೋ ಆಗ್ಲಿ, ಶಾರ್ಟ್ಸ್ ಆಗ್ಲಿ, ಎಲ್ಲದಕ್ಕೂ ಕೂಡ ಕಮೆಂಟ್ ಮಾಡ್ಯಾರಿ. ಸೊ ಹಂಗಾಗಿ ಅವ್ರಿಗೆ ನಾ ಜೀವನ ಪೂರ್ತಿ ಆಭಾರಿ ಇರ್ತೇನೆ. ಹಂಗ ನನ್ನೆಲ್ಲಾ ಪ್ರೀತಿ ಸ್ನೇಹಿತರು ಬಹಳ ಚಂದ ನನಗೆ ಕಮೆಂಟ್ ಮಾಡ್ತಾರ. ಮೊನ್ನೆ ಬೇಜಾರ್ ಮಾಡ್ಕೊಂಡ ಒಂದ್ ವಿಡಿಯೋ ಬಿಟ್ಟಿದ್ದೆ. ಸೊ ಅದಕ್ಕೆ ಬಹಳ ಮಂದಿ ನಂಗೆ ಧೈರ್ಯ ತುಂಬಿರಿ. ನಿಮ್ಮ ಧೈರ್ಯದಿಂದನ ನಾ ಮತ್ತೆ ಸ್ವಲ್ಪ ಚೇತರಿಸ್ಕೊಂಡ ವಿಡಿಯೋ ಮಾಡಾಕ ಪ್ರಯತ್ನ ಮಾಡಾತೀನಿ. ದಯಮಾಡಿ ತಮಗೆಲ್ಲರಿಗೂ ಕೂಡ ಕೈ ಮುಗಿದು ಕೇಳ್ಕೊತೀನಿ, ನೀವು ನನ್ನ ಹಿಂದೆ ಹಿಂಗ ಬೆಂಗಾಲವಾಗಿ ಇರ್ರಿ ಅಂತ ಹೇಳಿ ಕೇಳ್ಕೊತೀನಿ. ಹಂಗ ಬಹಳಷ್ಟು ಜನ ಇನ್ನೂ ಒಂದ್ ಬೇರೆ ಕತಿ ಸ್ಟೋರಿ ಮಾಡಿ ಹಾಕ್ರಿ ನೀವು ಅಂತ ಹೇಳಿ ಪಾಪ ನಾನು ಕಮೆಂಟ್ ಮಾಡಿದ್ರೆ. ಸೊ ಇದು ಗಣೇಶನ ಹಬ್ಬ ಐತ್ರಿ, ಇದು ಮುಗಿದ ತಕ್ಷಣನೇ ಹೊಸದೊಂದು ಕಥೆಯನ್ನ ಬರ್ದಿರ್ತೇನೆ. ಆದಷ್ಟು ಬೇಗ ಆ ವಿಡಿಯೋ ಮಾಡಿ ನಿಮ್ಗೆ ಹಾಕ್ತೇನೆ. ಬಹಳ ಚಂದ ಐತೆ ಸ್ನೇಹಿತರೆ, ಅದನ್ನಂತೂ ನೀವು ಮಿಸ್ ಮಾಡಬೇಡ್ರಿ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ಕೇಳ್ತೇನೆ. ಎಲ್ಲರಿಗೂ ಶುಭರಾತ್ರಿ.